ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮೆಲ್ಲರಲ್ಲೂ ಒಂದು ರಿಕ್ವೆಸ್ಟು ಏನು ಅಂತನ್ನೋದಾದ್ರೆ, ಯಾರು ನನ್ನ ವೀಡಿಯೋಸನ್ನು ನೋಡ್ತಾ ಇರ್ತೀರೋ ದಯವಿಟ್ಟು ಸ್ವಲ್ಪ ಲೈಕ್ಸನ್ನು ಕೊಡ್ತಾ ಹೋಗಿ. ಲೈಕ್ಸನ್ನು ಕೊಡ್ತಾ ಇದ್ದಂತೆ ಅದು ಇನ್ನಷ್ಟು ಜನಗಳಿಗೆ ಹೆಚ್ಚೆಚ್ಚಾಗಿ ತಲುಪುತ್ತೆ ಅಂತಂದ್ಬಿಟ್ಟು ಈ ಮೀಡಿಯಾದ ಒಂದು ಟೆಕ್ನಿಕ್ಸನ್ನು ಹೇಳ್ತಾ ಇದೆ. ಹಾಗಾಗಿ ನನ್ನ ವೀಡಿಯೋಸು ಇನ್ನಷ್ಟು ಜನಗಳಿಗೆ ಹೆಚ್ಚಾಗಿ ತಲುಪಲಿ, ಎಲ್ಲರಲ್ಲೂ ಕೂಡ ಸರಿಯಾದ ಜ್ಞಾನ ಬರಲಿ ಅನ್ನೋವಂಥದ್ದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಓಕೆ, ದಯವಿಟ್ಟು ಲೈಕ್ಸನ್ನು ಹೆಚ್ಚಾಕೊಡಿ, ಇದು ಬೇರೆ ಬೇರೆಯವರಿಗೆ ಹೋಗ್ತಾ ಇರುತ್ತೆ. ತಿಳ್ಕೊಳ್ಳಿ, ಎಲ್ಲರೂ ತಿಳ್ಕೊಳ್ಳಿ. ಸರಿಯಾದ ಜ್ಞಾನವನ್ನು ಪಡ್ಕೊಂಡ್ರೆ ಸರಿಯಾದ ಜೀವನವನ್ನು ನಡೆಸೋದಕ್ಕೆ ಎಲ್ರಿಗೂ ಸಾಧ್ಯ ಅಂತ ಶ್ರೀಕೃಷ್ಣ ಪರಮಾತ್ಮನೇ ಹೇಳ್ಬಿಟ್ಟಿದ್ದಾನೆ. ಓಕೆ, ಇವತ್ತು ಹೌಸ್ ಆಸ್ ಪರ್ ವಾಸ್ತು ಅಂತ ಬಂದಾಗ ಏನೇನು ಅಂತಂದಾಗ ಇದರಲ್ಲಿ ಅಡುಗೆ ಮನೆ ಬಗ್ಗೆ ಮಾತಾಡ್ತಾ ಬರ್ತಾ ಇದ್ದೀನಿ. ಓಕೆ, ಈ ಅಡುಗೆ ಮನೆ ಬಂದಾಗ ಸಪೋಸ್ ಏನಾದ್ರು ಅಡುಗೆ ಮನೆ ಈಸ್ಟ್ ಅಂದರೆ ಪೂರ್ವ ಭಾಗದಲ್ಲಿ ಇತ್ತು ಅಂತಂದರೆ ಅದರ ಪರಿಣಾಮಗಳು ಏನು ಅಂತಂದಾಗ ಪರಿಣಾಮ ಚೆನ್ನಾಗೇ ಇರುತ್ತೆ. ಯಾವ ರೀತಿ ಪರಿಣಾಮ ಚೆನ್ನಾಗಿರುತ್ತೆ ಅಂತಂದರೆ, ಈ ಮನೆಯಲ್ಲಿ ಇರುವಂಥವರು ಏನಾಗುತ್ತೆ ಅಂದರೆ ಈ ಮನೆಗೆ ಬರುವಂಥ ನೆಂಟರಿಷ್ಟರ ಸಂಖ್ಯೆ ಜಾಸ್ತಿ ಆಗ್ಬಿಡ್ತದೆ. ಯಾಕೆಂತಂದರೆ ಪೂರ್ವದ ಅಧಿಪತಿ ಸೂರ್ಯ. ಸೊ ಸೂರ್ಯ ಬಂದರೆ ಎಲ್ಲ ಪ್ರಾಣಿ ಪಕ್ಷಿಗಳು ಜೀವಜಂತುಗಳು ಯಾವ ರೀತಿಯಲ್ಲಿ ಚಟುವಟಿಕೆಯಿಂದ ತಮ್ಮ ಜೀವನವನ್ನ ಶುರು ಮಾಡುತ್ತೋ ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ನೀವು ಅಡುಗೆ ಮನೆಯನ್ನ ಮಾಡ್ತಾ ಹೋದಾಗ, ಈ ಭಾಗದಲ್ಲಿ ಅಡುಗೆಯನ್ನ ಮಾಡ್ತಾ ಹೋದಾಗ ಏನಾಗುತ್ತೆ, ನಿಮಗೆ ಬಂಧು ಬಳಗ ನೆಂಟರು ಇಷ್ಟರು ಎಲ್ಲರೂ ಹೆಚ್ಚಾಗ್ತಾ ಹೋಗ್ತಾರೆ. ಕೆಲವರಿಗೆ ನಾನು ಇದನ್ನೆಲ್ಲ ಮಾತಾಡ್ತಾ ಇರ್ಬಿಡ್ತು, ಗುರುಗಳೇ ಯಾವುದೇ ಕಾರಣಕ್ಕೂ ಪೂರ್ವ ಭಾಗಕ್ಕೆ ನಮ್ಮ ಅಡುಗೆ ಮನೆ ಬರ್ದಂಗೆ ನೋಡ್ಕೊಂಬಿಡಿ ಅಂತಾರೆ. ಯಾಕೆ? ನಮಗೆ ನೆಂಟರು ಇಷ್ಟರು ಬಂದು ಬಳಗಲ್ಲ ಏನೂ ಬೇಕಾಗಿಲ್ಲ, ನಾವಾಯ್ತು ನಮ್ಮ ಪಾಡಾಯ್ತು, ನಾವು ಇದು ಬಿಡ್ಬೇಕು, ಸೊ ದಯವಿಟ್ಟು ನಮ್ಮ ಮನೆ ಡಿಸೈನ್ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಇದನ್ನು ಮಾಡಬೇಡಿ ಅಂತ ಹೇಳ್ತಾರೆ. ಇದು ನಿಮಗೆ ಬಿಟ್ಟಿದ್ದು. ಅಡುಗೆ ಮನೆ ಅಲ್ಲಿದ್ದರೆ ನಿಮಗೆ ನೆಂಟರು ಇಷ್ಟರು ಬಂದು ಬಳಗ ಬರೋದು ಇಷ್ಟ ಇದ್ದರೆ ಅಲ್ಲಿ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲ ಅಂತ. ಬಟ್ ಎರಡನೇದು ಇನ್ನೊಂದು ಉಪಯೋಗ ಇರುತ್ತೆ. ಏನು ಅಂತಂತಂದರೆ, ಈ ಜಾಗದಲ್ಲಿ ಅಡುಗೆಯನ್ನ ಮಾಡಿ ಊಟವನ್ನ ಮಾಡ್ತಾರಲ್ಲ ಅವ್ರಿಗೇನಾಗುತ್ತೆ, ಒಳ್ಳೆ ಲೀಡರ್ಶಿಪ್ ಕ್ವಾಲಿಟೀಸ್ ಬರುತ್ತೆ. ಹಾ ಹೌದು, ಎಂಥ ಸಮಯ ಸಂದರ್ಭ ಬಂದರೂ ಕೂಡ ನಿಭಾಯಿಸುವಂಥ ಕೆಪಾಸಿಟಿ ಅವ್ರಿಗೆ ಬರ್ತದೆ. ಈಗ ಯೋಚನೆ ಮಾಡಿ, ಮಾಡ್ಕೊಂಡು ತಿನ್ನೋಣವಾ ಬಿಡೋಣವಾ ಅಂತ ಅಂದ್ಬಿಟ್ಟು. ಓಕೆ, ಯಾಕೆ ಇದು ಅಂತ ಅನ್ನೋದಾದ್ರೆ, ಈ ಭಾಗದಲ್ಲಿ ಬರುವಂಥ ಎರಡು ದೇವತೆಗಳು ಯಾರು ಅಂತಾರೆ, ಒಬ್ಬ ಮಹೀಂದ್ರ ಮತ್ತೊಬ್ಬ ಸೂರ್ಯ. ಸೂರ್ಯ ಅಂತಂದ್ರೆ ಎಲ್ಲರಿಗೂ ಗೊತ್ತು, Surya who can control everything and observe everything. ಅಂದರೆ ಸೂರ್ಯನ ಕಣ್ಣನ್ನು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಯಾರಿಗೂ ಸಾಧ್ಯವೇ ಇಲ್ಲ. ಸೂರ್ಯ ಅಲ್ಲಿಂದ ಮೇಲಿಂದ ನೋಡ್ತಾ ಇದ್ದಾನೆ, ಸಹಸ್ರ ಯೋಜನೆಗಳಿಂದ ಇಲ್ಲಿಂದ ನೋಡ್ತಾ ಇದ್ದಾನೆ, ಅವನು ಕಾಣಿಸದೇ ಇರುವಂಥದ್ದು ಯಾವುದೂ ಇಲ್ಲ. ಅದೇ ರೀತಿ ನಿಮಗೆ ಒಬ್ಬ ಲೀಡರ್ ಆದಾಗ ನಿಮಗೆ ಎಲ್ಲರ ಮೇಲೂ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಬರ್ತದೆ. ಹಾಗೆ ನಿಮ್ಮ ಕಣ್ಣು ತಪ್ಪಿಸ್ಕೊಳ್ಳೋಕೆ ಯಾರ ಕೈಲೂ ಸಾಧ್ಯ ಆಗಲ್ಲ ಅಂತ ಒಂದು ತೀಕ್ಷ್ಣವಾದಂಥ ನಿಮಗೆ ದೃಷ್ಟಿ ಬರ್ತದೆ ಮತ್ತು ಆ ಒಂದು ಸೂಕ್ಷ್ಮತೆ ನಿಮ್ಮಲ್ಲಿ ಬರುತ್ತೆ. ಏನೇ ಆದರೂ ಕೂಡ ನೀವು ಟಕ್ ಅಂತ ಕಂಡು ಹಿಡಿಬಿಡ್ತೀರಾ, ಬೇಕಲ್ವಾ ಇವಾಗ? ಹಾಂ, ಹಾಗೆ ಮಹೀಂದ್ರ ಅಂತಂತಂದಾಗ ಏನಾಗುತ್ತೆ ಅಂದರೆ, ಅಡ್ಮಿನಿಸ್ಟ್ರೇಟರ್ ಏನೇ ತಗೊಂಡ್ರು ಕೂಡ ಅದನ್ನು ಆಳುವಂಥ ಒಂದು ಕೆಪಾಸಿಟಿ ಬೇಕು, ಅಡ್ಮಿನಿಸ್ಟ್ರೇಷನ್ ಇರಬೇಕಲ್ವಾ. ಕರೆಕ್ಟಾಗಿ ಏನು ಹೆಂಗೆ ಯಾವ್ಯಾವ ಸಂದರ್ಭದಲ್ಲಿ ಏನೇನಾಗಬೇಕು, ಎಂಥದ್ದು ಹೋಗಬೇಕು ಬರಬೇಕು, ಏನೇನು ಮಾಡಬೇಕು, ಏನೇನು ಬಿಡಬೇಕು, ಇದೆಲ್ಲನೂ ಗೊತ್ತಿರುವಂಥದ್ದು ಅಡ್ಮಿನಿಸ್ಟ್ರೇಷನ್. ಹಾಗೇನೆ ಆರ್ಗನೈಸರ್, ಯಾವುದನ್ನೇ ಆಗಲಿ ಶಾಸ್ತ್ರೋಕ್ತವಾಗಿ ಎಲ್ಲವನ್ನು ಕೂಡ ಆಯಾ ಸಂದರ್ಭಕ್ಕೆ ಸರಿಯಾಗಿ ಆರ್ಗನೈಸ್ ಮಾಡ್ತಾ ಹೋಯ್ತು ಅಂತಂದ್ರೆ ಜೀವನ ಹೆಂಗಿರುತ್ತೆ? ನಾವು ಬೆಳಗ್ಗೆ ಐದು ಗಂಟೆಗೆ ಏಳಬೇಕು, ಐದು ಗಂಟೆಗೆ ಏಳಬೇಕು. ಸಂಜೆ ಹತ್ತು ಗಂಟೆ ಒಳಗೆ ಎಲ್ಲ ಕೆಲಸ ಮುಗಿಸಿ ನೆಮ್ಮದಿಯಾಗಿ ಮಲಗಬೇಕು, ನೆಮ್ಮದಿಯಾಗಿ ಮಲಗಬೇಕು. ಅವತ್ತಿನ ದಿನ ಅವತ್ತಿನ ಕೆಲಸ ಕಾರ್ಯಗಳನ್ನು ಮುಗಿಸ್ತಾ ಹೋಯ್ತು ಅಂದ್ರೆ ಹೆಂಗಿರ್ತದೆ ಅಲ್ವಾ? ಸೂರ್ಯ ಅವನು ಹುಟ್ಟೋದು ಹುಟ್ಟುತ್ತಾನೆ ಇರ್ತಾನೆ. ಅವನು ಯಾವತ್ತೂ ಕೂಡ ಒಂದು ಸೆಕೆಂಡು ಹಿಂದೂ ಇಲ್ಲ ಮುಂದೂ ಇಲ್ಲ. ಪ್ರತಿದಿನ ಎಷ್ಟೊತ್ತು ಹುಟ್ಟಬೇಕು ಹುಟ್ಟೆ ಹುಟ್ಟುತ್ತಾನೆ, ಪ್ರತಿದಿನ ಎಷ್ಟೊತ್ತು ಮುಳುಗಬೇಕು ಮುಳುಗೇ ಮುಳುಗ್ತಾನೆ. ಅಂದರೆ ಸೂರ್ಯ ಹುಟ್ಟೋದು ಇಲ್ಲ ಮುಳುಗೋದಿಲ್ಲ, ಸೂರ್ಯ ಯಾವಾಗಲೂ ಹಂಗೆ ಇರ್ತಾನೆ. ಭೂಮಿ ತಿರುಗ್ತಾ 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 ಅದು ನೋಡ್ತಾ ಇರುತ್ತೆ ಅಲ್ವಾ? ಸರಿ, ಅದು ಸತ್ಯನೂ ಮಾತಾಡ್ಬೇಕಲ್ಲ. ಸೂರ್ಯ ಹುಟ್ಟೋದಿಲ್ಲ ಮುಳುಗೋದು, ಸೂರ್ಯ ಹಂಗೆ ಇರ್ತಾನೆ, ಭೂಮಿ ತಿರುಗ್ತಾ ಇರ್ತದೆ. ಬಟ್ ಭೂಮಿ ತಿರುಗ್ಬೇಕಾದ್ರೆ ಇವತ್ತು ಇಷ್ಟೊತ್ತಿಗೆ ಇಲ್ಲಿ ಸೂರ್ಯನ ನೋಡ್ಬೇಕು, ನೋಡುತ್ತೆ. ಇಷ್ಟೊತ್ತಿಗೆ ಸೂರ್ಯ ಮುಳುಗ್ಬೇಕು ಅಂದ್ರೆ ಮುಳುಗ್ಬೇಕು ಅಂದ್ರೆ ಸೂರ್ಯನ ಇದಾಗತ್ತೆ, ಅಸ್ತಂಗತ ಆಗತ್ತೆ ಅಂದ್ರೆ ಹಾಗೆ ಆಗತ್ತೆ. ಸೊ ಈ ರೀತಿ ಬೇಕು, ಕ್ವಾಲಿಟೀಸ್ ಬೇಕು ಅಂತಂದ್ರೆ ಪೂರ್ವದಲ್ಲಿ ಅಡಿಗೆ ಮನೆ ಮಾಡ್ಕೋಬಹುದು. ಬೇಕಲ್ಲ, ಆ ಲೀಡರ್ಶಿಪ್ ಕ್ವಾಲಿಟೀಸು ಬೇಕು, ನನಗೆ ಕಂಟ್ರೋಲ್ ಮಾಡೋಕೆ ಬೇಕು, ಅಬ್ಸರ್ವರ್ ಆಗಿರಬೇಕು, ಅಡ್ಮಿನಿಸ್ಟ್ರೇಷನ್ ಬೇಕು, ಜೊತೆಗೆ ಆರ್ಗನೈಸಿಂಗ್ ಕೆಪಾಸಿಟಿ ನಾನು ಬೇಕು ಅಂತ ಅನ್ನೋದಾದ್ರೆ ಮನೆಯ ಪೂರ್ವ ಭಾಗದಲ್ಲಿ ಅಡುಗೆ ಮಾಡ್ಕೊ. ಅಯ್ಯೋ ಗುರುಗಳೇ ನಂಗಿಲ್ಲ, ಏನು ಮಾಡ್ಬೋದು? ಅಟ್ಲೀಸ್ಟ್ ಅಲ್ಲಿ ಕೂತ್ಕೊಂಡಾದ್ರೂ ಊಟ ಮಾಡಿ. ಓಕೆ, ಪೂರ್ವವನ್ನು ನೋಡ್ತಾ ಪೂರ್ವ ಭಾಗದಲ್ಲಿ ಕೂತ್ಕೊಂಡು ಊಟ ಮಾಡಿ, ಆ ಒಂದು ಕ್ಯಾರೆಕ್ಟರ್ಸ್ ಕ್ವಾಲಿಟೀಸ್ ನಿಮಗೆ ಬಂದೇ ಬರ್ತದೆ. ಒಬ್ರು ಏನು ಕೇಳ್ತಾ ಇದ್ದಾರೆ ಅಂತಂತಂದ್ರೆ, ಸಂಪು ನಾರ್ತ್ ಈಸ್ಟಲ್ಲಿದೆ ಮತ್ತು ಟಾಯ್ಲೆಟು ನಾರ್ತ್ ಆಫ್ ನಾರ್ತ್ ಈಸ್ಟಲ್ಲಿದೆ ಅಂತ ಹೇಳ್ತಾರೆ. ನೋಡಿ, ಎರಡರದ್ದು ಹೇಳ್ಬಿಡ್ತೀನಿ. ಸಂಪುದು, ಬೋರ್ವೆಲ್ದು, ಬಾವಿದು ಎಲ್ಲ ನಾರ್ತ್ ಈಸ್ಟಲ್ಲಿ ಇದ್ರೆ ಏನು ದುಷ್ಪರಿಣಾಮ ಆಗುತ್ತೆ ಅಂತಂದ್ರೆ ನಾನು ಹೋದ ವಾರದಲ್ಲೇ, ಅರೆ ಮಂಗಳವಾರದಲ್ಲೇ ಹೇಳ್ಬಿಟ್ಟಿದ್ದೀನಿ ನಾನು ಅದನ್ನು. ಅದು ನೋಡ್ಕೊಳ್ಳಿ, ಅದ್ರ ಪ್ರಕಾರ ಏನು ಬೇಕೋ ಅದರದ್ದೊಂದು ರೆಮಿಡಿ ಮಾಡ್ಕೊಳ್ಳಿ. ಹಾಗೆ ನಾರ್ತ್ ಆಫ್ ನಾರ್ತ್ ಈಸ್ಟಲ್ಲಿ ಇತ್ತು ಅಂತಂತಂದ್ರೆ toilet north of north east ಅಂದರೆ ಉತ್ತರ ಈಶಾನ್ಯದಲ್ಲಿ ಇತ್ತು ಅಂದರೆ ಮನೆಯಲ್ಲಿ ಅನಾರೋಗ್ಯ ಸದಾ ಒಬ್ರಲ್ಲ ಒಬ್ರಿಗೆ ಕಾಡ್ತಾನೆ ಇರ್ತದೆ, ಒಬ್ರಲ್ಲ ಒಬ್ರಿಗೆ ಸದಾ ಕಾಡ್ತಾನೆ ಇರ್ತದೆ. ಹಾಗಿದ್ದಾಗ ಏನು ಮಾಡಬೇಕು? ನಾರ್ತ್ ಆಫ್ ನಾರ್ತ್ ಈಸ್ಟಲ್ಲಿ ಟಾಯ್ಲೆಟ್ ಇತ್ತು ಅಂತಂದರೆ ಆ ಟಾಯ್ಲೆಟ್ ಕಮೋಡ್ ಸುತ್ತಲೂ ಏನು ಮಾಡ್ಬೋದು ಅಂತಂದರೆ ನೀವು ಅದಕ್ಕೆ ಒಂದು ಬ್ಲೂ ಕಲರು ಇಲ್ಲ ಅಂತಂದರೆ ಗ್ರೀನ್ ಕಲರ್, ಬ್ಲೂ ಅಥವಾ ಗ್ರೀನ್ ಕಲರು ಮೂರು ಇಂಚು ಪಟ್ಟಿಯಲ್ಲ ಪೇಂಟನ್ನು ಮಾಡ್ಕೋಬೋದು. ಮತ್ತೊಂದು, ಯಾವಾಗ ಕಮೋಡನ್ನು ಯೂಸ್ ಮಾಡ್ತೀರೋ ಅವಾಗ ಮಾತ್ರ ತೆಗಿಬೇಕು, ಬೇರೆ ಸಂದರ್ಭದಲ್ಲಿ ಅದನ್ನು ಮುಚ್ಚಿಡಬೇಕು, ಮುಚ್ಚಿಬಿಟ್ಟು ಫ್ಲಶ್ ಮಾಡಬೇಕು. ಮೂರನೇದು ಏನು ಮಾಡೋದು, ಆ ಭಾಗದಲ್ಲಿ ಒಂದು ಗ್ಲಾಸು, ಯಾವುದು ಗಾಜಿನ ಬಟ್ಲು ಇಲ್ಲ ಪಿಂಗಾಣಿ ಬಟ್ಲಲ್ಲಿ ಉಪ್ಪನ್ನು ಇಡಬೇಕು, ವಾರಕ್ಕೊಂದ್ಸಲ ಅದನ್ನು ಚೇಂಜ್ ಮಾಡ್ತಾ ಹೋಗಬೇಕು. ಓಕೆ, ಇದರ ಬಗ್ಗೆ ಎಕ್ಸ್ಪ್ಲನೇಷನ್ಸು ಹಳೆಯ ಎಪಿಸೋಡ್ಗಳು ತುಂಬ ಕೊಟ್ಬಿಟ್ಟಿದ್ದೀನಿ, ಸೊ ಇದನ್ನು ಮಾಡ್ಕೊಳ್ಳಿ. ಮತ್ತೇನು ಮಾಡ್ಬೋದು ಅಂತಂದರೆ, ನೀವು ಮನೆಯ ಉತ್ತರ ಭಾಗ ಅಥವಾ ನಾರ್ತ್ ಆಫ್ ನಾರ್ತ್ ಈಸ್ಟ್ ಆ ಭಾಗದಲ್ಲಿ ಪ್ರತಿದಿನ ರಾತ್ರಿ ಹೊತ್ತು ತಾಮ್ರ ಅಥವಾ ಬೆಳ್ಳಿ, ಬೆಳ್ಳಿ ಆಗಲ್ಲ ಬಿಡಿ, ತಾಮ್ರ ಆಗಲಿ, ತಾಮ್ರದ ಚೆಂಬಲ್ಲಿ ನೀರನ್ನು ಇಟ್ಟು, ತಾಮ್ರ ಚೆನ್ನಾಗಿ ತೊಳೆದಿರಬೇಕು, ನೀರನ್ನು ಇಟ್ಟು ಬೆಳಗ್ಗೆ ಅದೇ ನೀರನ್ನು ಏನು ಮಾಡಬೇಕು, ಇಟ್ಕೊಂಡು ಅದಕ್ಕೆ ಒಂದು ಶಕ್ತಿ ಚೈತನ್ಯವನ್ನು ಕೊಟ್ಟು ಸದ್ಭಾವನೆಯಿಂದ, ಮಾ ಗಂಗಾ ನಿನ್ನನ್ನು ನಾನು ಕುಡಿತಾ ಇದ್ದೀನಿ, ನೀನು ಬರೀ ನೀರಲ್ಲ, ನೀನು ಜೀವ ಚೈತನ್ಯ ಶಕ್ತಿ, ನಿನ್ನನ್ನು ಕುಡಿತಾ ಕುಡಿತಾ ನನ್ನ ದೇಹದಲ್ಲಿರುವ ಸಕಲ ರೀತಿಯಾದಂಥ ಕಲ್ಮಶಗಳು ಕೂಡ ನನ್ನ ದೇಹವನ್ನು ಬಿಟ್ಟು ಹೋಗ್ತಾ ಇದೆ, ನನ್ನ ದೇಹಕ್ಕೆ ಯಥೇಚ್ಛವಾಗಿ ಶಕ್ತಿ, ಚೈತನ್ಯ, ಆರೋಗ್ಯ, ಆಯುಷನ್ನು ಕೊಡ್ತಾ ಇದೆ ಅಂತ ಈ ಒಂದು ಭಾವನೆಯಿಂದ ಬೆಳಗ್ಗೆ ಹಲ್ಲನ್ನು ಉಜ್ಜದೆ ನೀರನ್ನು ಕುಡಿಬೇಕು. ಯಾಕೆ ಹಲ್ಲನ್ನು ಉಜ್ಜದೆ ಮಾಡಿದೆ, ಅದು ದೊಡ್ಡ ಸೈನ್ಸ್ ಇದೆ, ಅದು ಬೇರೆ ಯಾವಾಗಾರ ಆದರೆ ಹೇಳ್ತೇನೆ ನಾನು ಅದನ್ನು. ಓಕೆ, ಹಲ್ಲನ್ನು ಉಜ್ಜದೆ ನೀರನ್ನು ಕುಡಿದು ತದನಂತರ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತೆ. ಜೊತೆಗೆ ಮರಿದೆ ಪ್ರತಿದಿನ ಯೋಗವನ್ನು ಮಾಡುವಂಥದ್ದು, ಸೂರ್ಯ ನಮಸ್ಕಾರವನ್ನು ಮಾಡುವಂಥದ್ದು, ಧ್ಯಾನವನ್ನು ಮಾಡುವಂಥದ್ದು, ಪ್ರಾಣಾಯಾಮವನ್ನು ಮಾಡುವಂಥದ್ದು ನಿಮಗೆ ಬಿಟ್ಟಿತ್ತು, ಮಾಡಬೇಕು. ನಮ್ಮ ಜನ ಎಲ್ಲ ಹೆಂಗೆ ಅಂತಂತಂದರೆ ಏನೂ ಮಾಡಲ್ಲ ನಾನು, ಆದರೂ ಆರೋಗ್ಯವಾಗಿರ್ಬೇಕು, ಕಷ್ಟಪುಷ್ಟವಾಗಿರ್ಬೇಕು, ಸಖತ್ತಾಗಿರ್ಬೇಕು. ಏನಪ್ಪ ಮಾಡ್ತೀಯ ನೀನು? ಏನು ಮಾಡಲ್ಲ, ವಾಸ್ತುಲಿ ಏನಾರು ಇದ್ರೆ ಹೇಳ್ಬಿಡು, ಎಲ್ಲ ಆಗ್ಬಿಡ್ಲಿ ಅಂತಂದು. ಹಾಂ ಹಾಂ ನಾನು ಪ್ರಾಕ್ಟಿಕಲ್ ಮಾತಾಡ್ತೀನಿ, ವಾಸ್ತುವಿಂದನೇ ಎಲ್ಲ ಆಗ್ಬಿಡುತ್ತೆ ಅಂತ ಏನಿಲ್ಲ. ನನ್ನ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗಿರೋದು ಮೊಟ್ಟ ಮೊದಲಾಗಿ ಆಹಾರ, ವಿಹಾರ, ವಿಚಾರ, ವ್ಯಾಯಾಮ, ಆರಾಮ, ಇದಿಷ್ಟು ಚೆನ್ನಾಗಿರ್ಬೇಕು. ಓಕೆ, ಇದಿಷ್ಟು ಚೆನ್ನಾಗಿತ್ತು ಅಂತಂದರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಡೆಬೋ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದಕ್ಕೆ ಮೇಲೂ ವಾಸ್ತುದೇನೋ ಸ್ವಲ್ಪ ದೋಷ ಆಯಿತು ಅಂತ ಅದು ನೋಡ್ಕೊಳ್ಳಿ, ನಾನು ಹೇಳಿದೆಲ್ಲ ಈ ಥರ ಮಾಡ್ಕೊಳ್ಳಿ. ಓಕೆ, ಮತ್ತೊಬ್ರು ಕೇಳ್ತಾ ಇದ್ದಾರೆ ಬ್ರಹ್ಮಸ್ಥಾನವನ್ನು ಹೇಗೆ ಕಂಡುಹಿಡಿಯೋದು ಅಂತ ಕೇಳ್ತಾ ಇದ್ದಾರೆ. ಸೊ ಬ್ರಹ್ಮಸ್ಥಾನ ಅಂತಂದಾಗ ಒಂದು ಮನೆ ಅಂತಂದರೆ ಅದನ್ನು ಒಂಬತ್ತು ಭಾಗಗಳು ಮಾಡ್ತಾ ಹೋಗ್ತೀವಿ. ಒಂಬೊಂಬತ್ತಲಿ ಎಂಬತ್ತೊಂದು, ಎಂಬತ್ತೊಂದು ಆದಾಗ ನಡುಭಾಗದಲ್ಲಿ ಬರುತ್ತಲ್ಲ ಮೂರು ಬೈ ಮೂರು. ಸೊ ಅದೊಂದು ಸಣ್ಣದನ್ನು ಡಯಾಗ್ರಾಮ್ ಮಾಡಿ ಕಳಿಸ್ತೀನಿ, ಆ ಥರ ನೋಡಿಕೊಂಡು ಅದು ಬ್ರಹ್ಮಸ್ಥಾನ ಅಂತ ಕಂಡುಹಿಡಬೇಕಾಗುತ್ತೆ. ಮೂರು ಮೂರು ಅಂದರೆ ಮೂರು ಮೂರು ಒಂಬತ್ತು. ಈಗ ಒಂಬೊಂಬತ್ತಲಿ ಎಂಬತ್ತೊಂದು, ಎಂಬತ್ತೊಂದರಲ್ಲಿ ಮೂರು ಮೂರ್ಲಿ ಒಂಬತ್ತು, ಈ ಒಂಬತ್ತು ಭಾಗ ನಡುಭಾಗದಲ್ಲಿ ಏನು ಬರುತ್ತೋ ಇದು ಬ್ರಹ್ಮಸ್ಥಾನ. ಅದೊಂದು ಸಣ್ಣ ಡಯಾಗ್ರಾಮ್ ಮಾಡಿ ನಿಮಗೆ ಕೊಟ್ಟಿರ್ತೀನಿ, ಅದನ್ನು ನೋಡ್ಕೊಳ್ಳಿ. ಮತ್ತೊಬ್ಬರು ಏನು ಕೇಳ್ತಾರೆ, ಪಶ್ಚಿಮ ದಿಕ್ಕಿನ ಮನೆಗೆ ಯುಟಿಲಿಟಿ ಯಾವ ಕಡೆ ಇರಬೇಕು ಅಂತ ಕೇಳಿದರೆ, ಈಗಾಗಲೇ ಅದ್ರ ಬಗ್ಗೆ ಸಾಕಷ್ಟು ಎಕ್ಸ್ಪ್ಲನೇಷನ್ಸ್ ಕೊಟ್ಬಿಟ್ಟಿದ್ದೀನಿ, ದಯವಿಟ್ಟು ನೋಡ್ಕೊಳ್ಳಿ. ಯಾವ ಭಾಗದಲ್ಲಿ ಇದ್ರೆ ಒಳ್ಳೇದು ಅಂತ ಅನ್ನೋದು ಹೇಳ್ಬಿಡ್ತೀನಿ. ಪಶ್ಚಿಮ ವಾಯುವ್ಯ ಭಾಗದಲ್ಲಿ ಯುಟಿಲಿಟಿ ಇದ್ದರೆ ಒಳ್ಳೇದು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ದಕ್ಷಿಣ ಭಾಗದಲ್ಲಿ ಜಾಗ ಇತ್ತು ಅಂತಂತಂದ್ರೆ ಅಲ್ಲಿ ಎಲ್ಲಿ ಇಟ್ಕೋಬೋದು, ಸೌತ್ ಆಫ್ ಸೌತ್ ವೆಸ್ಟ್ ಅಂದ್ರೆ ದಕ್ಷಿಣ ನೈಋತ್ಯ ಭಾಗದಲ್ಲಿ ಇಟ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಈಸ್ಟಲ್ಲಿ ಜಾಗ ಇತ್ತು ಅಂತಾರೆ, ಈಸ್ಟ್ ಆಫ್ ಸೌತ್ ಈಸ್ಟ್ ಅಂತಂದ್ರೆ ಪೂರ್ವ ಆಗ್ನೇಯ ಈ ಭಾಗದಲ್ಲಿ ಇಟ್ಕೋಬೋದು. ಹ್ಮ್ ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ ಕೊಡ್ತಾ ಹೋಗ್ಲಿ. ಲೈಕ್ ಕೊಡೋದನ್ನ ನೀವು ಮರಿತಾ ಹೋಗ್ಬಿಡಿ. ಓಕೆ, ನಮಸ್ತೆ, ಜೈ ಹಿಂದ್.